ಗಂ ಗಣಪತಯೇ ನಮಃ. ಇನ್ನು ಕಲ್ಯಾಣ ವೈಶ್ಯನ ಮುಂದಿನ ಕಥೆಯನ್ನು ಹೇಳ್ತೀನಿ ಕೇಳುವಂತ ವಿಶ್ವಾಮಿತ್ರ ಮಹರ್ಷಿ ಭೀಮ ಮಹಾರಾಜನಿಗೆ ಮುಂದಿನ ಕಥೆಯನ್ನು ಹೇಳಿದ. ಮಗ ಬಲ್ಲಾಳನ ಶಾಪದಿಂದ ಕಲ್ಯಾಣ ವೈಶ್ಯನಿಗೆ ಮಾತು ನಿಂತೋಯ್ತು, ಕುರುಡನಾದ, ಶರೀರವೆಲ್ಲ ಗಾಯಗಳಿಂದ ತುಂಬ ಹೋಗ್ಬಿಡ್ತು, ಕೀವು ಸೋರ್ತಾ ಇತ್ತು. ಪತಿಯ ಅವಸ್ಥೆಯನ್ನು ನೋಡಿ ಪತ್ನಿ ಇಂದುಮತಿ ನಡಿಗೋದ್ಲು. ಬಲ್ಲಾಳನ ಹತ್ತಿರ ಓಡಿ ಬಂದು, ಮಗು, ನಿನ್ನ ತಂದೆಗೆ ಮಾರಣಾಂತಿಕ ರೋಗಬಾಧೆ ಉಂಟಾಗಿದೆ, ಕಿವಿ ಕೇಳಿಸ್ತಾ ಇಲ್ಲ, ಮಾತು ಬರ್ತಿಲ್ಲ, ಶರೀರವೆಲ್ಲ ಕಜ್ಜಿಮಯವಾಗಿದೆ, ಮಗನಾಗಿ ನಿನ್ನ ಕರ್ತವ್ಯ ಮಾಡು, ತಂದೆಯ ಬಾಧೆ ನಿವಾರಣೆ ಮಾಡು ಅಂತಾಳೆ. ಅದಕ್ಕೆ ಬಲ್ಲಾಳನು, ನನಗೆ ಸಮಸ್ತವೂ ವಿನಾಯಕನೇ, ಅವನೇ ನನಗೆ ತಂದೆ, ಅವನೇ ನನಗೆ ತಾಯಿ, ನಾನು ನನ್ನ ಜೀವನವನ್ನೇ ಅವನಿಗೆ ಸಮರ್ಪಿಸಿದ್ದೇನೆ. ಅವನ ಚಪ್ಪರವನ್ನು ಬೀಳಿಸಿ ದೇವರ ಸೆಲೆಯನ್ನು ಬಿಸಾಕಿ ದೈವಾಪರಾಧ ಮಾಡಿ ತಾನಾಗೇ ಆಪತ್ತನ್ನು ತಂದುಕೊಂಡಿದ್ದಾನೆ. ಯೋ ಯಥಾ ಕುರುತೆ ಕರ್ಮ ಯೋ ಯಥಾ ಕುರುತೆ ಕರ್ಮ ಸ ತಥಾ ಫಲಮಶ್ನುತೇ ಸ ತಥಾ ಫಲಮಶ್ನುತೇ. ಯಾರು ಯಾವ ಕರ್ಮ ಮಾಡಿದರೆ ಅಂತಹ ಫಲವನ್ನೇ ಅನುಭವಿಸಬೇಕಾಗತ್ತೆ. ನನ್ನ ತಂದೆ ದೈವಾಪರಾಧ ಅಂತಕ್ಕಂಥ ಕ್ರೂರ ಕರ್ಮವನ್ನು ಮಾಡಿ ರೋಗವನ್ನು ಅನುಭವಿಸ್ತಾ ಇದ್ದಾನೆ. ಆ ಪಾಪಿಯನ್ನು ನಾನು ನೋಡಲ್ಲ, ನಿನ್ನ ಧರ್ಮಾನುಸಾರ ನೀನು ಅವನನ್ನು ಸೇವಿಸಿಕೊ ಅಂದ. ತಾಯಿ ಮತ್ತೆ ದೈನ್ಯದಿಂದ ಪ್ರಾರ್ಥನೆ ಮಾಡ್ತಾಳೆ. ಆಗ ಬಲ್ಲಾಳನು, ಓ ಪತಿವ್ರತ, ಮುಂದಿನ ಜನ್ಮದಲ್ಲಿ ಇವನು ನಿನಗೆ ದಕ್ಷ ಅನ್ನುವ ಮಗನಾಗಿ ಹುಟ್ಟುತ್ತಾನೆ. ಅವನು ಹುಟ್ಟುವಾಗಲೇ ಮೂಗನೂ ಕುರುಡನೂ ರೋಗಗ್ರಸ್ತನೂ ಆಗಿರ್ತಾನೆ. ಗಣಪತಿಯ ಭಕ್ತನ ಅನುಗ್ರಹದಿಂದ ಆರೋಗ್ಯವಂತನಾಗ್ತಾನೆ, ಸೌಂದರ್ಯವಂತನೂ ಆಗ್ತಾನೆ ಅಂತ ತಾಯಿಗೆ ಸಮಾಧಾನ ಹೇಳಿ ಕಳಿಸ್ತಾನೆ. ಅವಳು ಆ ಕಡೆ ಹೋದಂತೆ ಈ ಕಡೆ ಭವ್ಯವಾದ ವಿಮಾನವೊಂದು ಅವನ ಹತ್ತಿರ ಬಂದು ಅದರಿಂದ ವೈನಾಯಕ ವೈ ವೈನಾಯಕ ಅಂದರೆ ವಿನಾಯಕನ ದೂತರು ಇಳಿದು ಬಲ್ಲಾಳನನ್ನು ಹತ್ತಿಸಿಕೊಂಡು ವೈನಾಯಕ ವೈನಾಯಕ ಲೋಕಕ್ಕೆ ವಿನಾಯಕ ಲೋಕಕ್ಕೆ ಹೋಗ್ತಾರೆ, ಕರ್ಕೊಂಡು ಹೋಗ್ತಾರೆ. ಅಲ್ಲಿ ನಂತರ ಭೀಮ ಮಹಾರಾಜನ ಕೋರಿಕೆ ಮೇರೆಗೆ ವಿಶ್ವಾಮಿತ್ರ ಮಹರ್ಷಿ ದಕ್ಷಿಣ ಭವಿಷ್ಯ ಕಥೆಯನ್ನು ಹೀಗೆ ಹೇಳ್ತಾ ಇದ್ದಾನೆ. ಮುದ್ಗಲ ಮಹರ್ಷಿ ಹತ್ತಿರ ಮಂತ್ರೋಪದೇಶವನ್ನು ಪಡೆದ ದಕ್ಷನು ಕೌ ದಕ್ಷ ಈ ಜ್ಞಾಪಕ ಇದೆ, ಮುಂಚೆ ಬಂತಲ್ಲ ಕತೆ, ಅದು ನಮಗೆ ಈಗ ಬರ್ತಾ ಇದೆ, ಅಲ್ಲಿ ಸೇರಿಸಿದೆ ಈಗ. ದಕ್ಷನು ಕೌಂಡಿನ್ಯ ಅನ್ನುವ ಅರಣ್ಯದಲ್ಲಿ ಗಣೇಶ ಮಂತ್ರವನ್ನು ಜಪಿಸ್ತಾ ಒಂದು ದಿನ ಅವನ ಕನಸಿನಲ್ಲಿ ಒಂದು ಆನೆ ಬಂದು ಅವನ ಕತ್ತಿಗೆ ಹೂವಿನ ಹಾರ ಹಾಕಿದ ಹಾಗಾಯ್ತಂತೆ.
ತಕ್ಷಣ ಎಚ್ಚರಗೊಳ್ತಾನೆ. ದಕ್ಷನು ತಾಯಿಗೆ ಕನಸಿನ ಬಗ್ಗೆ ಹೇಳ್ತಾನೆ. ಅದಕ್ಕವಳು, ನಿನಗೆ ರಾಜನಾಗುವ ಅದೃಷ್ಟ ಒದಗಿ ಬರುವ ಸೂಚನೆ ಕಾಣಿಸ್ತಾ ಇದೆ ಅಂತ ಶುಭವಾರ್ತೆ ಹೇಳ್ತಾಳೆ. ಒಂದು ದಿನ ಕೌಂಡಿನ್ಯ ನಗರವನ್ನು ಆಳ್ತಾ ಇದ್ದ ಚಂದ್ರಸೇನ ಮಹಾರಾಜ ಸ್ವರ್ಗಸ್ಥನಾದ. ಊರಿನ ಪ್ರಜೆಗಳೆಲ್ಲ ದುಃಖಸಾಗರದಲ್ಲಿ ಮುಳುಗಿ ಹೋಗುತ್ತಾರೆ. ಆಗ ಒಬ್ಬ ಯತೀಶ್ವರ ಅಲ್ಲಿಗೆ ಬರ್ತಾನೆ. ಈ ಬಂದ ಅನುಬಂಧಗಳು ಶರೀರದಲ್ಲಿ ಪ್ರಾಣ ಇರುವವರಿಗೆ ಮಾತ್ರ ಅಲ್ವಾ, ಅದು ಹೋದ ಮೇಲೆ ಜೀವಿಗೆ ಹಿಂದೆ ಯಾರೂ ಬರೋದಿಲ್ಲ. ಇದು ಇರುವವರೆಗಷ್ಟೇ. ಇದು ಹೊರಟೋದ್ಮೇಲೆ ಶಿವ, ಹೊರಟೋದ್ಮೇಲೆ ಶವ. ನೋಡಿ, ಕರೋನಾ ಬಂತು. ಕರೋನಾದಲ್ಲಿ ಬಂಧುಗಳ್ಯಾರು, ಭಗಿನಿಗಳ್ಯಾರು, ತಂದೆ ತಾಯಿ ಯಾರು, ಯಾರಿಗ್ಯಾರು? ಯಮುನಾ ತೀರೆ, ಎಡವಿನ ಸಂಸಾರ ಒಂದೂ ಇಲ್ಲ. ಈ ಶರೀರಕ್ಕೆ ಬಂದು ಅಷ್ಟೇ, ಶರೀರದಲ್ಲಿರ್ತಕ್ಕಂಥ ಪ್ರಾಣಕ್ಕೆ ಯಾರೂ ಬಂಧುವಿಲ್ಲ, ಯಾರೂ ಹತ್ತಿರ ಬರಲ್ಲ. ಪರಮಾತ್ಮನು ನಮಗೆ ಕೈಕಾಲು ಹೋದಾಗ, ಜ್ಞಾನ ತಪ್ಪಿದಾಗ ಭಗವಂತನೊಬ್ಬನೇ ಕಾಪಾಡ್ತಾರೆ. ಯಾವ ಡಾಕ್ಟ್ರು, ಯಾವ ಆಪರೇಷನ್ನು, ಯಾವ ಸುತ್ತಮುತ್ತ ಮಕ್ಕಳು, ಯಾವ ಧನವೂ ನಮ್ಮನ್ನು ಕಾಪಾಡೋಲ್ಲ. ಪರಮಾತ್ಮನೇ ಆ ಕೊನೆಯ ಗಳಿಗೆಯಲ್ಲಿ ಪರಮಾತ್ಮನೇ ನಮ್ಮನ್ನು ಕಾಪಾಡ್ತಾನೆ. ಕೊನೆಯ ಗಳಿಗೆ ಯಾವಾಗ ಬರುತ್ತೆ ಗೊತ್ತಿಲ್ಲ ನಮಗೆ. ಈಗ ಬರ್ಬೋದು, ಇಂದು ಬರ್ಬೋದು, ಹತ್ತು ವರ್ಷಕ್ಕೆ ಬರ್ಬೋದು, ಇಪ್ಪತ್ತು ವರ್ಷಕ್ಕೆ ಬರ್ಬೋದು, ನಲವತ್ತು ವರ್ಷಕ್ಕೆ ಬರ್ಬೋದು, ನೂರು ವರ್ಷಕ್ಕೆ ಬರ್ಬೋದು. ಇದು ಬರತಕ್ಕಂಥದ್ದು ಯಾವಾಗ ಗೊತ್ತಿಲ್ಲ. ಆದ್ದರಿಂದ ನಾವು ಎಚ್ಚರವಾಗಿದ್ದಾಗ ಪರಮಾತ್ಮನನ್ನು ತಸ್ಮಾತ್ ಜಾಗ್ರತ ಜಾಗ್ರತ, ಇಂದ್ರಿಯಗಳನ್ನು ಜಾಗ್ರತಪಡಿಸಬೇಕು. ಈ ಕ್ಷೇತ್ರ ಬಂದಿರೋದು ಕ್ಷೇತ್ರಜ್ಞನನ್ನು ತಿಳ್ಕೊಳ್ಳೋಕ್ಕೋಸ್ಕರವಾಗಿ ಬಂದಿರೋದು ಈ ಕ್ಷೇತ್ರ. ಮಜಾ ಮಾಡೋಕ್ಕಲ್ಲ ಈ ಕ್ಷೇತ್ರ ಇರತಕ್ಕಂಥದ್ದು, ಮಜಾ ಮಾಡೋದಕ್ಕಲ್ಲ. ಕುಟುಂಬನಸ್ಥನಾಗು, ಗೃಹಸ್ಥನಾಗು, ಮಕ್ಕಳು ಮರಿಪಡಿ, ಯಾರು ಬೇಡ ಅಂತಾರೆ, ಮನೆ ಮಠ ಮಾಡು, ಯಾರು ಬೇಡ ಅಂತಾರೆ. ಆದರೆ ನಿನ್ನ ಒಂದು ಮನಸ್ಸು ಯಾವಾಗಲೂ ಪರಮಾತ್ಮನಲ್ಲೇ ಹೋಗಲಿ. ನೀನು ಯಾವ ಉಪಾಸನಾ ದೇವತೆ ಇದೆಯೋ ಆ ದೇವತೆ ಮೇಲೆ ಹೋಗಬೇಕು ನೀನು. ಈ ಮನೆ ಮಠ, ಈ ಮಕ್ಕಳ ಮೇಲೆ, ಈ ಮನೆ ಮಠ ಮೇಲೆ ಹೋಗಬೇಡ. ಅಂದರೆ ಎಷ್ಟು ಬೇಕೋ ಅಷ್ಟು ಮಾಡು, ಇಲ್ಲ ಅಂತಲ್ಲ. ಎಲ್ಲ ಏನೇನು ಬೇಕೋ ಎಲ್ಲ ಮಾಡು, ಆದರೆ ನಿನ್ನ ಮನಸ್ಸು ಮಾತ್ರ ಅಲೋನ್. ನೀನು ಪರಮಾ ಇದಕ್ಕೆಲ್ಲ ಈ ದೇಶಕ್ಕೆ ಇವು ಸುತ್ತೂ ಇರ್ತಕ್ಕಂಥದಕ್ಕೆಲ್ಲ ನೀನು ಅಲೋನು. ಆದರೆ ನೀನು ಅಲೋನ್ ಅಲ್ಲ, ಪರಮಾತ್ಮನ ಹತ್ತಿರ ಇದ್ದೀಯ ಅನ್ನೋದು ಜ್ಞಾಪಕ ಇಟ್ಕೋ. ಇದಕ್ಕೆಲ್ಲ ನೀನು ಅಲೋನು, ಆದರೆ ನೀನು ಒಬ್ಬಂಟಿಗ. ಈ ಈ ಪ್ರಪಂಚದಲ್ಲಿ ಕಾಣ್ತಕ್ಕಂಥದಕ್ಕೆಲ್ಲ ನೀನು ಒಬ್ಬಂಟಿಗ, ಆದರೆ ನೀನು ಒಬ್ಬಂಟಿಗನಲ್ಲ. ಹೇಗೆ? ನೀನು ಪರಮಾತ್ಮನ ಜೊತೆ ಇದ್ದಾನೆ. ಆದ್ದರಿಂದ ನಾನು ಒಬ್ಬಂಟಿಗನಲ್ಲ ಅನ್ನೋ ಮನಸ್ಸಲ್ಲಿಟ್ಕೋ. ಅದೇ ಶಾಶ್ವತವಾದಂಥದ್ದು, ಅದೇ ಕೊನೆ ಗಳಿಗೆಯಲ್ಲಿ. ಇವತ್ತು ನೋಡಿ, ಕರೋನಾ ಬಂತು, ನೂರಾರು ಜನ, ಸಾವಿರಾರು ಜನ ಒಬ್ಬರ ಮೇಲೊಬ್ಬರು ಬಿಸಾಕ್ಬಿಟ್ಟು ಮಣ್ಣು ಮಾಡ್ತಿದ್ದಾರೆ. ಏನಿದು? ನಾವು ಕಂಡಿದ್ವಾ ಈ ಥರ ಬರುತ್ತೆ ಅಂತ ಗೊತ್ತಿತ್ತ ಈ ರೋಗ? ಹೀಗೆ ವರ್ಲ್ಡ್ ವಾರ್ನಲ್ಲಿ ನೂರಾರು ಜನನ ಒಂದೇ ಗುಂಡಿಗೆ ಹಾಕಿ ಮುಚ್ಚಿಬಿಡ್ತಿದ್ರು ಅಂತ ನಾವು ಕೇಳಿದ್ದೀವಿ. ಇವಾಗ ನಾವು ನೋಡ್ತಾ ಇದ್ದೀವಿ ಕಣ್ಣಲ್ಲಿ. ಈಗಿನ ಜನರೇಷನ್ ಏನಿದೆಯೋ ಎಲ್ಲವನ್ನ ನೋಡ್ತಾ ಇದ್ದೀವಿ ನಾವು. ಈ ಜನರೇಷನ್ನು ಎಲ್ಲ ರೀತಿಯಾದ ಕಷ್ಟ ಸುಖಗಳು ನೋಡ್ತಾ ಇದ್ದೀವಿ. ನಮ್ಮ ದೇಶ ತುಂಬ ಮುಗ್ಗಟ್ಟಾದಾಗಲೂ ನೋಡಿದ್ದೀವಿ ನಾವು, ಬಡತನದಲ್ಲಿಯೂ ನೋಡಿದ್ದೀವಿ ನಾವು, ಹಾಗೆ ಸೈನ್ಸ್ ಪ್ರಕಾರ ಮುಂದೆ ಹೋಗಿದ್ದಾಗಲೂ ನೋಡಿದ್ದೀವಿ, ಸುಖವನ್ನು ಪಟ್ಟಿದ್ದೀವಿ. ಈ ಜನರೇಷನ್ ಭಾಗ್ಯವಂತರು, ಎಲ್ಲವೂ ನೋಡಿಬಿಟ್ಟಿದ್ದಾರೆ. ಈಗ ಕೊನೆಗೆ ಈ ಕರೋನಾಯಿಂದ ನಾವು ಇಲ್ಲಿ ವೈರಾಗ್ಯವನ್ನು ನೋಡ್ತಾ ಇದ್ದೀವಿ. ನಾವು ಯಾರು ಯಾರು ಬಂಧುನೇ ಇಲ್ಲ. ಮಕ್ಕಳು ಮನೆಯಲ್ಲಿ ಬಂಧುಗಳು ಹೋದಾಗ ಊರಿಂದ ಊರಿಗೆ ಹೋಗಿ ನೋಡೋಕ್ಕಾಗೋದಿಲ್ಲ. ಹಿಂದೆ ಹೋಯಿತು ಅಂದರೆ ಅವನಿಗೆ ಅಲಂಕಾರ ಮಾಡಿ ಅವರಿಗೆಲ್ಲ ಬೇಕಾದಷ್ಟು ಉತ್ಸವ ಮಾಡಿ ಕರ್ಕೊಂಡು ಹೋಗ್ತಾಯಿದ್ರು ಆ ಶರೀರವನ್ನು. ಅದನ್ನು ಶಾಸ್ತ್ರೋಕ್ತವಾಗಿ ಏನೇನೋ ಮಾಡ್ತಾಯಿದ್ರು. ಈಗ ಶಾಸ್ತ್ರವಿಲ್ಲ, ಸೂತ್ರವಿಲ್ಲ, ಏನೂ ಇಲ್ಲ. ತೊಗೊಂಡೋಗಿ ಒಂದು ಕಡೆ ಹಾಕಿದ್ರೆ ಸಾಕಾಗ್ಬಿಟ್ಟಿದೆ, ಅನಾಥ ಶವವಾಗಿ ಬಿದ್ದಿರಬಾರ್ದಲ್ಲ ಅಂತ. ಕೊನೆಗೆ ಅದೇ ಆಗಿದೆ ಇವತ್ತಿನ ದಿನ. ಅದಕ್ಕೆ ನಾವು ಬಂದು ನಾವು ಕಂಡಿದ್ವ ಈ ಥರ ಆಗತ್ತೆ ಅಂತ. ಆದ್ದರಿಂದ ನಾವು ಎಚ್ಚರಿಕೆಯಿಂದಿರಬೇಕು, ನಾವು ತುಂಬ ಎಚ್ಚರಿಕೆಯಿಂದಿರಬೇಕು. ಆಗ ಆ ಸಮಯದಲ್ಲಿ ನಮಗೆ ಯಾರೂ ಬರಲ್ಲ. ಆಗ ಅವನ ಹಿಂದೆ ಬರ್ತಕ್ಕಂಥದ್ದು ಪರಮಾತ್ಮನನ್ನು ಸ್ಮರಣೆ ಮಾಡಿಕೊಂಡಿರ್ತಕ್ಕಂಥದ್ದು ಮಾತ್ರ ಅವನ ಹಿಂದೆ ಬರ್ತದೆ. ಒಂದು ದಿನ ಕೌಂಡಿನ್ಯ ನಗರವನ್ನು ಆಳ್ತಾ ಇದ್ದ ಚಂದ್ರಸೇನ ಮಹಾರಾಜ ಸ್ವರ್ಗಸ್ಥನಾದ. ಇದು ಊರಿನ ಪ್ರಜೆಗಳೆಲ್ಲ ದುಃಖ ಸಾಗರದಲ್ಲಿ ಮುಳುಗಿ ಹೋಗಿದ್ದರು. ಆಗ ಒಬ್ಬ ಯತೀಶ್ವರ ಅಲ್ಲಿಗೆ ಬಂದು, ಈ ಬಂಧ ಅನುಬಂಧಗಳು ಶರೀರದಲ್ಲಿ ಪ್ರಾಣ ಇರುವವರಿಗೆ ಮಾತ್ರ, ಅದು ಹೋದ ಮೇಲೆ ಜೀವಿ ಹಿಂದೆ ಯಾರೂ ಬರಲ್ಲ. ನಾವಿವಾಗ ನೋಡ್ತಾ ಇದ್ದೀವಲ್ಲ ಹಾಗೆ. ಆಗ ಅವನ ಹಿಂದೆ ಹೋಗುವುದೇನೋ ಪುಣ್ಯ ಪಾಪಗಳು ಮಾತ್ರ. ಸುಕೃತಂ ದುಷ್ಕೃತಂ ಚೈವ, ಇವೆರಡೇ ಹೋಗ್ತಕ್ಕಂಥದ್ದು, ಬಾಕಿದು ಯಾವುದೂ ಬರಲ್ಲ. ಭಾರ್ಯ ಪುತ್ರ ಇವೆಲ್ಲ ಮನೆಯಲ್ಲೇ. ಇಹಲೋಕದಲ್ಲೂ ಪರಲೋಕದಲ್ಲೂ ರಕ್ಷಿಸುವುದು ಪುಣ್ಯ ಪಾಪಗಳು ಮಾತ್ರವೇ. ನಿಮ್ಮ ದುಃಖವನ್ನು ತೊರೆದು ನಿಮ್ಮ ನಿಮ್ಮ ಕರ್ತವ್ಯಗಳನ್ನು ಮುಂದುವರಿಸಿ ರಾಜನಿಗೆ ಉತ್ತರ ಕ್ರಿಯೆಗಳನ್ನು ಮಾಡಿ ಅಂತ ಬೋಧನೆ ಮಾಡ್ತಾರೆ. ಯತೀಶ್ವರನ ಆಜ್ಞೆಯಂತೆ ಮುಂದೆ ಯಾರನ್ನ ರಾಜನನ್ನಾಗಿ ಮಾಡೋದು ಅಂತ ಒಪ್ ತಪ್ಪೊಪ್ಪುಗಳ ಚರ್ಚೆ ನಡೀತಾ ಇದ್ದ ಸಮಯದಲ್ಲಿ ಅನಿರೀಕ್ಷಿತವಾಗಿ ಮುದ್ಗಲ ಮಹರ್ಷಿ ಅಲ್ಲಿಗೆ ಬಂದು ಹೀಗೆ ಹೇಳ್ತಾನೆ, ಪ್ರಜೆಗಳೇ, ರಾಜನ ಪಟ್ಟದಾನಿ ಹೆಸರು ಗಹನ. ಅದು ಕಮಲದ ಹೂವಿನ ಹಾರವನ್ನು ಯಾರು ಕೊಳ ಕೊರಳಿಗೆ ಹಾಕತ್ತ ಅವನನ್ನೇ ರಾಜನನ್ನಾಗಿ ಆಯ್ಕೆ ಮಾಡಿಕೊಳ್ಳಿ ಅಂತ ಪ್ರಜೆಗಳೆಲ್ಲ ಹರ್ಷೋದ್ಗಾರದಿಂದ ಆ ಸಲಹೆಯನ್ನು ಅಂಗೀಕರಿಸ್ತಾರೆ. ಹಿಂದಿನ ಕಾಲದಲ್ಲಿ ಹಾಗೆ ನಡೀತಿತ್ತು. ಒಂದು ಒಳ್ಳೆಯ ದಿನ ರಾಣಿಯಾದ ಸುಲಭಾದೇವಿ ಒಂದು ಪುಷ್ಪಮಾಲೆಯನ್ನು ಗಜರಾಜನ ಸೊಂಡಿಲಲ್ಲಿ ಇಡ್ತಾಳೆ. ವಾದ್ಯಘೋಷಗಳು ಮೊಳಗ್ತಾ ಇರ್ತವೆ. ಗಜರಾಜ ಆ ಮಾಲೆಯನ್ನು ತನ್ನ ಸೊಂಡಿಲಲ್ಲಿ ಹಿಡಿದುಕೊಂಡು ಮುಂದೆ ಸಾಗಿತು.
ಪಂಡಿತರು ಪುರೋಹಿತರು ಆ ಗಜರಾಜನ ಹಿಂದೆ ನಡೀತಾ ಇದ್ದರು. ಆ ಆನೆ ನಗರವನ್ನು ದಾಟಿ ಗಣಪತಿ ದೇವರನ್ನು ಪ್ರಾರ್ಥಿಸ್ತಾ ಇದ್ದ ದಕ್ಷನ ಕೊರಳಿಗೆ ಹಾಕಿಬಿಡ್ತು. ಪ್ರಜೆಗಳು ಅವನನ್ನೇ ರಾಜನನ್ನಾಗಿ ಸ್ವೀಕಾರ ಮಾಡಿದರು. ದಕ್ಷನ ಮಂತ್ರಿಯಾದ ಸುಮಂತ್ರನನ್ನು ಕರೆದು ಮುದ್ಗಲ ಮಹಿಮೆಯನ್ನು ಗೌರವದಿಂದ ಪಲ್ಲಕ್ಕಿಯಲ್ಲಿ ಕೂರಿಸ್ಕೊಂಡು ಬಾ ಅಂತ ಆಜ್ಞೆ ಮಾಡಿದ. ಮಹರ್ಷಿ ಬಂದ ಕೂಡಲೇ ಎದ್ದು ನಿಂತವನಿಗೆ ನಮಸ್ಕಾರ ಮಾಡಿ ಗೋವುಗಳನ್ನು ಸಮರ್ಪಿಸಿ ಹೀಗೆ ಹೇಳ್ತಾನೆ, ಮುನೀಂದ್ರ, ನಿನ್ನ ಅನುಗ್ರಹದಿಂದಲೇ ನನಗೆ ರೋಗ ಗುಣವಾಯಿತು, ರಾಜ್ಯ ಲಭಿಸಿತು. ನನ್ನ ಹಿಂದಿನ ಅವಸ್ಥೆಯನ್ನು ನೆನೆಸ್ಕೊಂಡ್ರೆ ಮೈ ಜುಮ್ ಅನ್ನುತ್ತೆ. ಆವತ್ತು ನಾನು ಇದ್ದ ಸ್ಥಿತಿಗೂ ನಿಮ್ಮ ಅನುಗ್ರಹದಿಂದ ಇವತ್ತು ಇರತಕ್ಕಂಥ ಸ್ಥಿತಿಗೂ ಊಹಿಸಕ್ಕೆ ಸಾಧ್ಯವೇ ಇಲ್ಲ. ಮಹಾತ್ಮರ ದಿವ್ಯಾನುಗ್ರಹಕ್ಕೆ ಅಸಾಧ್ಯ ಅನ್ನೋದು ಇಲ್ಲವೇ ಇಲ್ಲ. ಮಹಾತ್ಮರ ಅನುಗ್ರಹ ರೋಗಿಯನ್ನ ಭೋಗಿಯನ್ನಾಗಿ ಮಾಡಬಲ್ಲದು, ಭೋಗಿಯನ್ನ ಯೋಗಿಯನ್ನಾಗಿ ಮಾಡಬಲ್ಲದು. ವಿನಾಯಕ ಮಖಂ ಜಾನೆ ತ್ವಾಮೇವ ಮುನಿಸತ್ತಮ, ವಿನಾಯಕ ಮಖಂ ಜಾನೆ ತ್ವಾಮೇವ ಮುನಿಸತ್ತಮ. ಅಯ್ಯ, ನೀವೇ ನನ್ನ ಪಾಲಿನ ಸಾಕ್ಷಾತ್ ಗಣಪತಿ ಸ್ವರೂಪರು. ತಮ್ಮ ದಿವ್ಯ ಹಸ್ತವನ್ನು ನನ್ನ ತಲೆಯ ಮೇಲಿಟ್ಟು ನನ್ನನ್ನು ಅನುಗ್ರಹಿಸಿ ಅಂತ ಪ್ರಾರ್ಥನೆ ಮಾಡ್ತಾನೆ. ಮುದ್ಗಲ ಮಹರ್ಷಿ ಮಂದಹಾಸ ಬೀರುತ್ತಾ ದಕ್ಷನನ್ನು ಅನುಗ್ರಹ ಅನುಗ್ರಹಿಸ್ತಾನೆ. ನಂತರ ದಕ್ಷನು ಪಂಡಿತರಿಗೆಲ್ಲ ಗೋದಾನ, ವಸ್ತ್ರದಾನ ಇತ್ಯಾದಿ ಉಡುಗೊರೆಗಳನ್ನು ಕೊಟ್ಟು ಸತ್ಕಾರ ಮಾಡ್ತಾನೆ. ಕುಂಡಿನ ನಗರದಲ್ಲಿ ಶಿಥಿಲಗೊಂಡಿರತಕ್ಕಂಥ ಪುರಾತನ ದೇವಾಲಯವನ್ನು ಜೀರ್ಣೋದ್ಧಾರ ಮಾಡಿ ಸುಂದರವಾದ ಆಲಯ ನಿರ್ಮಾಣ ಮಾಡ್ತಾನೆ. ಅದರಲ್ಲಿ ಗಣಪತಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡ್ತಾನೆ. ವಲ್ಲಭ ಅನ್ನುವ ರಾಜನು ಗಣಪತಿ ಆದೇಶದ ಮೇರೆಗೆ ವೀರಸೇನ ಅನ್ನುವ ತನ್ನ ಮಗಳನ್ನು ದಕ್ಷನಿಗೆ ಕೊಟ್ಟು ಮದುವೆ ಮಾಡಿದ. ವೀರಸೇನ ದಕ್ಷ ದಂಪತಿಗಳಿಗೆ ಬೃಹದ್ಭಾನ ಅಂತಕ್ಕಂಥ ಮಗ ಹುಟ್ಟುತ್ತಾನೆ. ಅವನಿಗೆ ಖಡ್ಗದಾರ ಅನ್ನುವ ಮಗ ಹುಟ್ಟಿದ. ಆ ಖಡ್ಗದಾರನ ಮಗ ಸುಲಭ, ಆ ಸುಲಭನ ಮಗ ಪದ್ಮಾಕರ, ಪದ್ಮಾಕರನ ಮಗ ವಪುರ್ದೀಪ್ತಿ, ಅವನ ಮಗ ಚಿತ್ರಸೇನ. ಆ ಚಿತ್ರಸೇನನಿಗೆ ಭೀಮ ಅನ್ನುವ ನೀನು ಹುಟ್ಟಿದೆ. ಎಲ್ಲಿಂದೆಲ್ಲಿಗೆ? ಇದು ನಿನ್ನ ವಂಶಚರಿತ್ರೆ ಅಂತ ವಿಶ್ವಾಮಿತ್ರ ಮಹರ್ಷಿ ಹೇಳ್ದ. ಆಗ ಭೀಮ ಮಹಾರಾಜ ಮುನೀಂದ್ರ ವಿನಾಯಕನ ಅನುಗ್ರಹವನ್ನು ಪಡೆಯುವ ವಿಧಾನ ಏನು ತಿಳಿಸುವಂತ ಪ್ರಾರ್ಥನೆ ಮಾಡ್ತಾನೆ.
ಗಣಪತಿ ದೇವನು ತ್ರಿಗುಣಾತೀತನು, ಫಣಿಪತಿ ಸೂತ್ರನು ದೇವರ ದೇವನು.
ದೇವನು ಗಣಪತಿ ಸೂತ್ರನು ದೇವರ ದೇವನು, ಗಣಪತಿ ದೇವನು ತ್ರಿಗುಣಾತೀತ ಗಣಪತಿ ಸೂತ್ರನು ದೇವರ ದೇವನು
ಗಣಪತಿ ದೇವನು ತ್ರಿಗುಣಾತೀತನು, ಫಣಿಪತಿ ಸೂತ್ರನು ದೇವರ ದೇವನು ದೇವರ ದೇವನು ದೇವರ ದೇವ.
ದೇವರ ದೇವನು.